ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಉಭಯ ಸೇನೆಗಳು ವ್ಯೂಹ ರಚನೆಯಿಂದ ಒಂದನ್ನೊಂದು ಎದುರಿಸಿದುದು ಎಂಬ 87ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜೇಂದ್ರ, ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು. ಹೀಗೆ 7 ದಿವಸಗಳ ಯುದ್ಧವನ್ನು ಮುಗಿಸಿ ಆ ರಾತ್ರಿ ಎಲ್ಲರೂ ಸುಖವಾಗಿ ನಿದ್ರೆ ಮಾಡಿ ಬೆಳಗಾದೊಡನೆ ತಿರುಗಿ ಯುದ್ಧಕ್ಕೆ ಸನ್ನಾಹಗೊಳಿಸಿದರು. 2 ಶಿಬಿರಗಳಲ್ಲಿಯೂ ಯುದ್ಧ ಪ್ರಯಾಣ ಸೂಚಕವಾದ ವಾದ್ಯಘೋಷಗಳು ಸಮುದ್ರ ಘೋಷದಂತೆ ಪ್ರಬಲವಾದವು. ಆಮೇಲೆ ನಿನ್ನ ಮಗನಾದ ದುರ್ಯೋಧನನು, ಚಿತ್ರಸೇನನು, ವಿವಿಂಶತಿಯು, ಭೀಷ್ಮ ದ್ರೋಣರು ಒಂದಾಗಿ ಕಲೆತು ವ್ಯೂಹರಚನೆಗಾಗಿ ಸನ್ನಾಹಗಳನ್ನು ಮಾಡಿದರು. ನಿನ್ನ ತಂದೆಯಾದ ಭೀಷ್ಮನು ಕೂರ್ಮ ವ್ಯೂಹವನ್ನು ಮಾಡುವಂತೆ ನಿರ್ಣಯಿಸಿದನು. ಆ ವ್ಯೂಹದ ಎಲ್ಲ ಸೈನ್ಯಗಳ ಮುಂದೆ ಭೀಷ್ಮನೇ ಮುಖವಾಗಿ ನಿಂತನು. ಇವನಿಗೆ ಮಾಲವ, ದಾಕ್ಷಿಣಾತ್ಯ, ಅವಂತಿ ದೇಶದ ಸೈನಿಕರೆಲ್ಲ ಬೆಂಬಲವಾಗಿ ನಿಂತರು. ಅವನ ಹಿಂದೆ ದ್ರೋಣನು ಪುಲಿಂದ, ಪಾರದ, ಕ್ಷುದ್ರಕ, ಮಾಲವ ವೀರರೊಡನೆ ಸಿದ್ಧವಾಗಿ ನಿಂತನು. ದ್ರೋಣನಿಗೆ ಹಿಂದೆ ಭಗದತ್ತನು ಮಾಗಧ, ಕಳಿಂಗ, ಪಿಶಾಚ ಸೈನ್ಯಗಳೊಡನೆ ನಿಂತನು. ಪ್ರಾಗ್ಜ್ಯೋತಿಷ ಪತಿಯಾದ ಈ ಭಗದತ್ತನಿಗೆ ಹಿಂದೆ ಕೋಸಲ ರಾಜನಾದ ಬೃಹದ್ಬಲನು ಮೇಖಲ, ಕುರುವಿಂದ, ತ್ರೈಪುರ ಸೈನ್ಯಗಳೊಡನೆ ಸಿದ್ಧವಾದನು. ಆ ಬೃಹದ್ಬಲನಿಗೆ ಹಿಂದೆ ಪ್ರಸ್ಥಳಪತಿಯಾದ ತ್ರಿಗರ್ತನು ಅನೇಕ ಕಾಂಬೋಜ ಸೈನ್ಯಗಳೊಡನೆಯೂ ಸಾವಿರಾರು ಯವನ ಸೈನ್ಯಗಳೊಡನೆಯೂ ನಿಂತನು. ಈ ತ್ರಿಗರ್ತನ ಹಿಂದೆ ಅಶ್ವತ್ಥಾಮನು ಸಿಂಹನಾದದಿಂದ ಭೂಮಿಯನ್ನೇ ಮೊಳಗಿಸುತ್ತಾ ಹೊರಟನು. ಅಶ್ವತ್ಥಾಮನನ್ನು ಹಿಂಬಾಲಿಸಿ ನಿನ್ನ ಮಗನಾದ ದುರ್ಯೋಧನನು ತನ್ನ ಎಲ್ಲ ಸಹೋದರರೊಡಗೂಡಿ ತನ್ನ ಸಮಸ್ತ ಸೈನ್ಯಗಳನ್ನು ಕರೆದುಕೊಂಡು ಹೊರಟನು. ದುರ್ಯೋಧನನ ಹಿಂದೆ ಕೃಪನು ಹೊರಟನು. ಹೀಗೆ ದೊಡ್ಡ ಸೇನಾ ಸಮೂಹವು ಪ್ರಯಾಣ ಮಾಡಿತು. ಅದರಲ್ಲಿ ವಿಚಿತ್ರ ಧ್ವಜಗಳು, ಶ್ವೇತ ಛತ್ರಗಳು, ತೋಳ್ಬಳೆಗಳು, ಧನುಸ್ಸುಗಳು ಜಾಜ್ವಲ್ಯಮಾನವಾಗಿ ಕಂಗೊಳಿಸುತ್ತಿದ್ದವು. ಈ ವ್ಯೂಹವನ್ನು ಕಂಡೊಡನೆ ಅತ್ತಲಾಗಿ ಧರ್ಮರಾಜನು ಸೇನಾಪತಿಯಾದ ದೃಷ್ಟದ್ಯುಮ್ನನನ್ನು ಕರೆದು, ಪಾಂಚಾಲ ಕುಮಾರ, ನಮ್ಮ ಪ್ರತಿಪಕ್ಷದಲ್ಲಿ ಸಮುದ್ರದಂತೆ ಅಪಾರವಾದ ಸೇನಾ ವ್ಯೂಹವನ್ನು ನೋಡು, ಅದಕ್ಕೆ ತಕ್ಕಂತೆ ನೀನು ಪ್ರತಿವ್ಯೂಹವನ್ನು ರಚಿಸು ಎಂದನು. ಒಡನೆಯೇ ದೃಷ್ಟದ್ಯುಮ್ನನು ಶತ್ರುಗಳನ್ನು ನಾಶ ಮಾಡತಕ್ಕ ಭಯಂಕರವಾದ ಶೃಂಗಾಟಕವೆಂಬ ಸೇನಾ ವ್ಯೂಹವನ್ನು ರಚಿಸಿದನು. ಅದರ 2 ಶೃಂಗಗಳಲ್ಲಿ ಭೀಮಸೇನ ಸಾತ್ಯಕಿಗಳಿಬ್ಬರು ಅನೇಕ ಸಹಸ್ರ ರಥಗಳೊಡನೆಯೂ ತುರಂಗ ಪದಾತಿ ಸೈನ್ಯಗಳೊಡನೆಯೂ ನಿಂತರು. ತುರಗ ಪದಾತಿ ಸೈನ್ಯಗಳೊಡನೆಯೂ ನಿಂತರು. ಅದರ ನಾಭಿಸ್ಥಾನದಲ್ಲಿ ಕೃಷ್ಣನನ್ನು ಸಾರಥಿಯಾಗಿ ಉಳ್ಳ ಅರ್ಜುನನು ನಿಂತನು. ಮಧ್ಯದಲ್ಲಿ ಧರ್ಮರಾಜನು ನಕುಲ ಸಹದೇವರು ನಿಂತರು. ಆ ವ್ಯೂಹದ ನಿಯಮಕ್ಕೆ ತಕ್ಕಂತೆ ಮಹಾಧನುರ್ಧಾರಿಗಳಾದ ಇನ್ನೂ ಅನೇಕ ರಾಜರು ಅಲ್ಲಲ್ಲಿ ನಿಂತು ಆ ವ್ಯೂಹವನ್ನು ತುಂಬಿದರು. ಹೀಗೆ ಪಾಂಡವ ಸೈನ್ಯವು ದೊಡ್ಡ ವ್ಯೂಹವನ್ನು ಮಾಡಿಕೊಂಡು ಯುದ್ಧೋದ್ಯುಕ್ತವಾಗಿ ಹೊರಟಿತು. ಶಂಖ ಭೇರಿ ಧ್ವನಿಗಳು, ಸಿಂಹನಾದಗಳು, ಕೈತಟ್ಟುವ ಧ್ವನಿಗಳು, ವೀರವಾದಗಳು ದಿಕ್ಕುಗಳನ್ನೆಲ್ಲ ಮೊಳಗಿಸುವಂತಿದ್ದವು. ಈ ಉಭಯ ಪಕ್ಷದ ಶೂರರು ರಣಾಂಗಣದಲ್ಲಿ ಸಂಧಿಸಿ ಎವೆಯೆಕ್ಕದೆ ಒಬ್ಬರನ್ನೊಬ್ಬರು ನೋಡಿ ಕಣ್ಣುಗಳಿಂದಲೇ ಯುದ್ಧ ಮಾಡುವಂತಿದ್ದರು. ಆಮೇಲೆ ಮನಸ್ಸಿನಿಂದ ಹೋರಾಡುವಂತೆ ಕೋಪ ಲಕ್ಷಣಗಳನ್ನು ಸೂಚಿಸುತ್ತಾ, ಆಮೇಲೆ ಬಾಯಿಂದ ಒಬ್ಬರನ್ನೊಬ್ಬರು ಮೂದಲಿಸಿ ಕೊನೆಗೆ ಶರೀರದಿಂದಲೂ ಯುದ್ಧ ಮಾಡತೊಡಗಿದರು. ಆಮೇಲೆ ಭಯಂಕರ ಯುದ್ಧವು ಪ್ರಾರಂಭವಾಯಿತು. ಉಭಯ ಪಕ್ಷದವರು ಒಬ್ಬರನ್ನೊಬ್ಬರು ಕೊಲ್ಲುತ್ತಿದ್ದರು. ಬಾಯಿ ಬಿಟ್ಟುಕೊಂಡು ಬರುವ ಸರ್ಪಗಳ ಗುಂಪಿನಂತೆ ಬಾಣಗಳು ಬೀಳುತ್ತಿದ್ದವು. ಮೇಘದಿಂದ ಮಿಂಚುಗಳು ಬಿದ್ದಂತೆ ಎಣ್ಣೆ ಹಾಕಿ ತೀಡಿ ಜ್ವಲಿಸುವಂತಿರುವ ಶಕ್ತ್ಯಾಯುಧಗಳು ಹಾರಾಡುತ್ತಿದ್ದವು. ಚಿನ್ನದ ಕಟ್ಟುಗಳುಳ್ಳ ಗದೆಗಳು ಪರ್ವತ ಶಿಖರಗಳಂತೆ ಬೀಳುತ್ತಿದ್ದವು. ಆಕಾಶದಂತೆ ಸ್ವಚ್ಛವಾದ ಕತ್ತಿಗಳು, ನೂರಾರು ಚಂದ್ರಕದ ಗುರುತುಳ್ಳ ಎತ್ತಿನ ಚರ್ಮದ ಗುರಾಣಿಗಳು ಆ ರಣರಂಗದ ನಾನಾ ಕಡೆಗಳಲ್ಲಿಯೂ ಹಾರಾಡುತ್ತಿದ್ದವು. ದೈತ್ಯ ದಾನವ ಸೇನೆಗಳಂತೆ ಉಭಯ ಸೈನ್ಯಗಳು ಒಬ್ಬರ ಮೇಲೊಬ್ಬರು ಬಿದ್ದು ಹೊಡೆದಾಡುತ್ತಿದ್ದರು. ರಥಗಳು ಒಂದನ್ನೊಂದು ಸಮೀಪಿಸಿ ನೊಗಗಳೊಡನೆ ನೊಗಗಳು ತಾಗುವಂತೆ ಹೋರಾಡುತ್ತಿದ್ದವು. ಆನೆಗಳು ಯುದ್ಧದಲ್ಲಿ ಅವು ಕೊಂಬುಗಳಿಂದ ಒಂದಕ್ಕೊಂದಕ್ಕೆ ಹೊಡೆದಾಡುವಾಗ ಅದರಿಂದ ಹೊಗೆಯೊಡಗೂಡಿದ ದೊಡ್ಡ ಬೆಂಕಿಯ ಜ್ವಾಲೆಯು ಹೊರಟಿತು. ಪ್ರಾಸಗಳಿಂದ ಹತರಾದ ಕೆಲವು ಗಜಯೋಧರು ಬೆಟ್ಟದಿಂದ ಮುರಿದು ಬೀಳುವ ವೃಕ್ಷಗಳಂತೆ ಕೆಳಗೆ ಬೀಳುತ್ತಿದ್ದರು. ಪದಾತಿಗಳು ಒಬ್ಬರನ್ನೊಬ್ಬರು ಹೊಡೆದಾಡುತ್ತಾ ವಿಚಿತ್ರ ರೂಪಗಳಿಂದ ಸತ್ತು ಬೀಳುತ್ತಿದ್ದರು. ಕೌರವ ಪಾಂಡವ ಸೈನ್ಯಗಳೆರಡು ನಾನಾ ಅಸ್ತ್ರಗಳಿಂದ ಒಂದನ್ನೊಂದು ಕೊಲ್ಲುತ್ತಿದ್ದವು. ಇಷ್ಟರಲ್ಲಿ ಭೀಷ್ಮನು ತನ್ನ ರಥಘೋಷದಿಂದ ದಿಕ್ಕುಗಳನ್ನೆಲ್ಲ ಮೊಳಗಿಸುವಂತೆ ವೇಗದಿಂದ ರಥವನ್ನು ಬಿಟ್ಟುಕೊಂಡು ತನ್ನ ಧನುಸ್ಸಿನ ಶಬ್ದದಿಂದಲೇ ಪಾಂಡವ ಸೈನ್ಯವನ್ನು ಮೋಹಗೊಳಿಸುತ್ತಾ ಪಾಂಡವರನ್ನು ಎದುರಿಸಿ ಹೊರಟನು. ದೃಷ್ಟದ್ಯುಮ್ನನೇ ಮೊದಲಾಗಿ ಪಾಂಡವ ಸೈನ್ಯದ ಮಹಾರಥರೂ ಕೂಡ ಭಯಂಕರ ಧ್ವನಿಯಿಂದ ಕೂಗುತ್ತಾ ಭೀಷ್ಮನಿಗೆ ಎದುರಾದರು. ಉಭಯ ಪಕ್ಷದ ಚತುರಂಗ ಸೈನ್ಯಗಳು ಯುದ್ಧಕ್ಕಾಗಿ ಒಂದನ್ನೊಂದು ಸಂಧಿಸಿದವು. ಇದು 87ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.